R C B ಸೋತ ನಂತರ Jos butler ಹೇಳಿದ್ದೇನು? ಆರ್ ಸಿ ಬಿ ವಿರುದ್ಧ ಸೂಪರ್ ಆದಂಥ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ಬ್ಯಾಟಿಂದ ರನ್ಸ್ ಬಂದಿದೆ. ಫಸ್ಟ್ ಎರಡು ಮ್ಯಾಚ್ ಫ್ಲಾಪ್ ಆಗ್ತಾರೆ, ಆರ್ ಸಿ ಬಿ ವಿರುದ್ಧ ಚೆನ್ನಾಗಿ ಆಡ್ತಾರೆ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ butler ಯಾವಾಗ ಯಾವಾಗೆಲ್ಲ ಬಂದಿದ್ದಾರೋ ಅವಾಗೆಲ್ಲ ಕೂಡ ರನ್ಸ್ ಹೊಡೆದಿದ್ದಾರೆ. ಆರ್ ಸಿ ಬಿ ತಂಡಕ್ಕೆ ಮತ್ತೆ ಬ್ಯಾಟಿಂಗಲ್ಲಿ ಮುಳ್ಳಾಗಿದ್ದಾರೆ. ಆರ್ ಸಿ ಬಿ ತಂಡ ಸೋಲಿಗೆ ಕಾರಣ butler ಹಾಗೂ ಸಿರಾಜ್ ಅಂತ ಹೇಳ್ಬೋದು. butler ಗೆದ್ದ ನಂತರ ಏನು ಹೇಳ್ತಾರಪ್ಪ ಅಂದರೆ, ಆರ್ ಸಿ ಬಿ ಪಿಚ್ಚಲ್ಲಿ ಹೆಂಗೆ ಬ್ಯಾಟಿಂಗ್ ಆಡಬೇಕು ಅಂತ ನನಗೆ ಗೊತ್ತು. ಸ್ಟಾರ್ಟಿಂಗಲ್ಲಿ ಮೆತ್ತಿಗೆ ಸ್ಟಾರ್ಟ್ ಮಾಡಬೇಕು, ಹೋಗ್ತಾ ಹೋಗ್ತಾ ಸಖತ್ತಾಗಿ ಆಡ್ಬೋದು. ಈ ಪಿಚ್ನ ಅರ್ಥ ಮಾಡ್ಕೊಬೇಕು ಅಂದರೆ ಟೈಮ್ ಬೇಕು. ಆರ್ ಸಿ ಬಿ ತಂಡಕ್ಕೆ ಅರ್ಥ ಆಗಲಿಲ್ಲ. ಪಿಚ್ನ ಕರೆಕ್ಟಾಗಿ ನಾವು ರೀಡ್ ಮಾಡಿದ್ವಿ, ಅವ್ರು ರೀಡ್ ಮಾಡಿಲ್ಲ. ನಮ್ಮ ತಂಡದ ಆಟಗಾರ ಸಿರಾಜ್ ಸೂಪರಾಗಿ ಬೌಲಿಂಗ್ ಮಾಡಿದ್ರು, ಅದಕ್ಕೆ ನಾವಿವತ್ತು ಚೆನ್ನಾಗಿ ಆಡಿದ್ವಿ. ನಾನು ಕೂಡ ಬ್ಯಾಟಿಂಗ್ ಚೆನ್ನಾಗಿ ಆಡಿದೆ. ಆರ್ ಸಿ ಬಿ ಕರೆಕ್ಟಾಗಿ ಪಿಚ್ ರೀಡ್ ಮಾಡಿಲ್ಲ, ಅದಕ್ಕೆ ಸೋತೋಯ್ತು ಅಂತ butler ಅವರು ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿ ಆರ್ ಸಿ ಬಿ ತಂಡವನ್ನು ಹೀಯಾಳಿಸಿದ್ದಾರೆ ಗುರು. butler ಚೆನ್ನಾಗಿ ಆಡಿದ್ರು ಒಪ್ಕೋತೀನಿ, ಆದರೆ ಈ ಮಾತು ನನ್ನಂತೂ ಸಹಿಸೋಕ್ಕಾಗೋದಿಲ್ಲ. ಆರ್ ಸಿ ಬಿ ತಂಡದ ವಿರುದ್ಧ ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದು Jos butler ಹೇಳಿದ್ದು. ನೀವು ಇಷ್ಟ ಆಗಿರಲ್ಲ ಆರ್ ಸಿ ಬಿ ಅಭಿಮಾನಿ ಆದರೆ butler ಬಗ್ಗೆ ಇವಾಗಲೇ ಕಮೆಂಟ್ ಮಾಡಿ. ನೀವು ವಿರಾಟ್ ಕೊಹ್ಲಿ ಅಭಿಮಾನಿ ಆದರೆ ಇವಾಗಲೇ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ನೋಡ್ತೀರೋ ಫಾಲೋ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತೀರೋ ಫಾಲೋ ಮಾಡಿ. ಇದು ಗೆದ್ದ ನಂತರ butler ಹೇಳಿದ್ದು ಗುರು.